ಬಿಟ್ಟು ಹೋಗ್ಬೇಕಂತಲೇ ಮಾಡಿದ್ದು, ಬೇರೆ ಏನು ಕಾರಣಕ್ಕಲ್ಲ.
ಅಂದರೆ ಅದು ಹೇಗೆ ಅಂದರೆ ಬೇರೆ ಅಂದರೆ ಈಗ ದರೋಡೆ ಆಗಿರ್ಬೋದು, ಅದು ಆ ಟೈಪ್ ಹಣ ಚಿನ್ನಾಭರಣಕ್ಕಾಗಿ ಏನಾದ್ರು ಆಗಿರ್ಬೋದು.
ಅದು ಚಿನ್ನಾಭರಣ ಹಣ ಯಾವುದು ಕೊಂಡೋಗಲಿಲ್ಲ, ಹಣ ಅದಕ್ಕಾಗಿ ಮಾಡಿದ್ದಲ್ಲ, ಜಾಗದ ವಿಷಯಕ್ಕೆ ಮಾಡಿದ್ದು.
ಅಂದರೆ ಈಗ ಜಾಗ ಯಾಕೆಂದರೆ ಅದು ಬಿಟ್ಟು ಕೊಡಬೇಕು ಅಂತ ಯಾಕೆ?
ಬಿಟ್ಟು ಹೋಗ್ಬೇಕಂತ ತುಂಬ ಸಲ ಹೇಳಿದರು, ಅವರು ಹೋಗಲಿಲ್ಲ, ನಾನು ಹೋಗುದಿಲ್ಲ ಅಂತ ಹೇಳಿದರು.
ಹ್ಞೂ
ಅದು ಇದು ತೀರಿ ಹೋಗುವ ಮುಂಚೆಯೇ ಮುಂದಿನ ದಿವಸ ಸಹ ಬಂದು ಹೇಳಿದ್ರಂತೆ ಹೋಗಬೇಕಂತ, ಇವರು ಹೋಗುದಿಲ್ಲ ಅಂತ ಹೇಳಿದ್ರಂತೆ.
ಹ್ಞೂ
ಹಾಗೆ ಅವತ್ತೇ ರಾತ್ರಿ ಇದು ಮಾಡಿದ್ದಾರೆ, ಕೊಂದಿದ್ದಾರೆ.
ಅದು ನಿಮಗೆ ಅದನ್ನು ಓಪನ್ ಆಗಿ ಕಂಪ್ಲೇಂಟ್ ಕೊಡಲಿಕ್ಕೆ ಏನು ಧೈರ್ಯ ಬರಲಿಲ್ಲ?
ನಾವು ಹೋಗಲಿಲ್ಲ ಕಂಪ್ಲೇಂಟ್ ಕೊಡಲಿಕ್ಕೆ. ಅವರು ನಮ್ಮ ಭಾವ ಅವರೆಲ್ಲ ಕೊಟ್ಟಿದ್ದರು, ಅದಕ್ಕೆ ನಾವು ಎಲ್ಲ ಹೋ ನಾವು ಹೋಗಲಿಲ್ಲ. ಒಂದು ಒಂದು ಒಬ್ಬರು ಕೊಟ್ಟಿದ್ದಾರಲ್ಲ, ಹಾಗೆ ನಾವು ಹೋಗಲಿಲ್ಲ ಕೊಡಲಿಕ್ಕೆ.
ಅದು ದೂರಲ್ಲಿ ಏನಿದ್ದಾನೆ ಏನು ಮಾಡಲಿಲ್ಲ ಇಂಥದ್ದು ಅಂದರೆ ಇಂಥವ್ರು ಹೇಳಿದರೆ ಬಿಟ್ಟು ಹೋಗ್ಲಿಕ್ಕೆ ಹೇಳಿದ್ದು ಅದನ್ನು ಯಾವುದು ಹೇಳಿದ?
ನಮ್ಮ ಹತ್ರ ಇರಲಿಲ್ಲ, ನಮ್ಮ ಹತ್ರ ಇರಲಿಲ್ಲ, ಅವ್ರ ಹತ್ರನೇ ಹೇಳಿದ್ದು.
ಹ್ಞೂ. ಅಂದರೆ ಈಗ ಅವರು ಎಷ್ಟು ವರ್ಷದಿಂದ ಅಲ್ಲಿದ್ದರು? ಮ
ಅಲ್ಲಿ ಒಂದು ನೂರು ನೂರೈವತ್ತು ವರ್ಷದಿಂದ ಇದ್ದಾರೆ. ಅವರ ಅಜ್ಜ ಅವರ ಅಜ್ಜ ತಾಯಿ ತಂದೆ, ಅವರದ್ದು ತಂದೆ ತಾಯಿ ಎಲ್ಲ ಅಲ್ಲೇ ಕೆಲಸ ಮಾಡಿಕೊಂಡಿದ್ದು. ಆನೆಗೆ ರೊಟ್ಟಿ ಎಲ್ಲ ಮಾಡಿಕೊಡೋದು. ಇವರು ಆನೆ ಮಾವುತರಾಗಿದ್ದರು, ಇವರು ತಂದೆ ಸಹ ಆನೆ ಮಾವುತರಾಗಿದ್ದರು.
ಹ್ಞೂ ಹ್ಞೂ.
ಅವರಲ್ಲೇ ಕೆಲಸ ಮಾಡಿಕೊಂಡಿದ್ದರು.
ಅಂದರೆ ನೀವು ಅಲ್ಲಿಂದ ಇಲ್ಲಿ ಬರ್ಲಿಕ್ಕೆ ಕಾರಣ ಏನಾಯ್ತು? ಬಿಟ್ಟು ಈಚೆ ಬಂದ್ರಲ್ಲ
ಅವರು ನಾವು ಇಲ್ಲಿ ಅವರೆಲ್ಲ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದರು. ಹಾಗೆ ನಮಗೆ ಇವರು ಚಿಕ್ಕ ಚಿಕ್ಕ ಮಕ್ಕಳಿದ್ದರು, ಹಾಗೆ ನಾವು ಅಲ್ಲಿದ್ದು ಏನು ಜೀವನ ಮಾಡಲಿಕ್ಕೆ ಕಷ್ಟ ಅಂತ ನಾವು ಇಲ್ಲಿ ಬಂದು ಕೂತ್ಕೊಂಡಿದ್ದು. ನಾವು ಅವರನ್ನು ಇಲ್ಲಿ ಕರೆದೆವು, ಇಲ್ಲಿ ಬನ್ನಿ ನಾವು ಇಲ್ಲಿ ಕೂತ್ಕೊಂಡು. ನಾನು ಬರೋದಿಲ್ಲ ಅಂತ ಹೇಳಿದರು, ನಾನು ಅಲ್ಲೇ ಇರೋದು, ನಾವು ಇಷ್ಟು ವರ್ಷದಿಂದ ಅಲ್ಲೇ ಕೆಲಸ ಮಾಡಿಕೊಂಡಿದ್ದು, ನಾನು ಇಲ್ಲಿಂದ ಬಿಟ್ಟು ಹೋಗುವುದಿಲ್ಲ, ನಾನು ಇಲ್ಲೇ ಇರೋದು ಅಂತ ಹೇಳಿದರು.
ನೀವಂದರೆ ಅಲ್ಲಿಂದ ಮಕ್ಕಳ ಒಂದು ಜವಾಬ್ದಾರಿಗೋಸ್ಕರ ಬಿಟ್ಟು ಬಂದದ್ದು.
ಹೌದು, ಬಂದೆವು ಇಲ್ಲಿ. ಮತ್ತೆ ನಾವು ಹೋಗ್ತಾ ಇದ್ದೆವು, ಅಲ್ಲಿ ಹೋಗಿ ಬರ್ತಿದ್ದೆವು.
ಹ್ಞೂ.
ನಾನು ಹೋಗ್ತಾ ಬರ್ತಿದ್ದೆ.
ಅಂದರೆ ಈಗ ಅಲ್ಲಿ ಆ ಮನೆ ಅವ್ರಿಗೆ ಸ್ವಂತಕ್ಕೆ ಏನಾದರೂ ಆಗಲಿಲ್ಲ ಆಗಿತ್ತಲ್ಲ?
ಇಲ್ಲ, ಸ್ವಂತ ಆಗಲಿಲ್ಲ. ಅಂದರೆ ಅವರು ಕೆಲಸಕ್ಕೆ ಹೋಗ್ತಿದ್ರಲ್ಲ, ಹಾಗೆ ಸ್ವಂತ ಅಲ್ಲಿ ಯಾರಿಗೆ ಸಹ ಸ್ವಂತ ಅಂತ ಇಲ್ಲ, ಯಾರಿಗೆ ಸಹ.
ಹ್ಞೂ ಹ್ಞೂ.
ಅಲ್ಲಿ ಹಾಗೆ ಇವರಿಗೆ ಸಹ ಸ್ವಂತ ಅಂತ ಇಲ್ಲ.
ಇಲ್ಲಿ ನಿಮ್ಮ ಆಗ ಅಕ್ಕಪಕ್ಕದಲ್ಲಿ ಮನೆಗಳಿದ್ದವರಲ್ಲಿ ಬಿಟ್ಟು ಇದ್ದಾರಾ, ಬಿಟ್ಟು ಹೋಗಿದ್ದಾರಾ ಅವರು ಸಹ?
ಅವರು ಹೋಗಿದ್ದಾರೆ, ಬಿಟ್ಟು ಹೋಗಿದ್ದಾರೆ, ಎಲ್ಲರೂ ಹೋಗಿದ್ದಾರೆ.
ಎಲ್ಲರನ್ನೇ ಬೀಸಿದ್ದಾರೆ.
ಇವರು ಒಂದು ಪಾಲು ಮಾತ್ರ ಹೋಗಲಿಲ್ಲ.
ಹ್ಞೂ ಹ್ಞೂ. ಅಂದರೆ ಈಗ ಅಲ್ಲಿ ನಿಮ್ಮ ನಾದಿನಿ ಕೂಡ ಇದ್ರಲ್ಲ, ಅತ್ತಿಗೆ ಅವರು ನಾದಿನಿ ಅವರು ದೇವಸ್ಥಾನ.
ಹೌದು, ನಾದಿನಿ ಅವ್ರ ಕೆಲಸಕ್ಕೆ ಹೋಗ್ತಿದ್ರು. ಹ್ಞೂ, ದೇವಸ್ಥಾನಕ್ಕೆಲ್ಲ ಡಿ ಎಮ್ ಸಿ ಅಂತ ಅಲ್ಲಿದ್ದೆ, ದೇವಸ್ಥಾನದದ್ದೇ, ಅದು ಬೇರೆ ಕೆಲಸ.
ಹ್ಞೂ ಹ್ಞೂ ಹ್ಞೂ. ಕ್ರಷರಿಗೆ ಅದಕ್ಕೆ.
ಅದು ಇದು ಕಟ್ಟೋನೆಲ್ಲ ಅದರದ್ದು ಎಲ್ಲ ಕೆಲಸ.
ಹಾಂ ಹಾಂ ಹ್ಞೂ ಹ್ಞೂ. ಅಂದರೆ ಈಗ ಅಲ್ಲಿ ನಿಮಗೆ ಮನೆಯನ್ನು ರಿಪೇರಿ ಮಾಡಲಿಕ್ಕೆ ಅದಕ್ಕೆಲ್ಲ ಅವಕಾಶ ಇತ್ತಾ? ಮನೆ ಕ ಹಂಚು ಹಾಕಲಿಕ್ಕೆ ಅಥವಾ ಕರೆಂಟಿಗೆ?